ಅನ್ನೋದು ಎಲ್ಲಿ ತೊಲೇಕ. ಬಾಡಿಗೆ ಮನೆಯಾಗ, ಬಾಡಿಗೆ ಮನೆಯಾಗ ಎತ್ತಿದ ಮೂರ್ಖ, ನೀ ಬಂದಿದಿ ಬಾಡಿಗೆ ಕಟ್ಟಿ ಹೋಗಕ.
ಎಲ್ಲಿ?
ಬಾಡಿಗೆ ಮನೆಯಾಗ ಎತ್ತಿದ ಮೂರ್ಖ, ನೀ ಬಂದಿದಿ ಬಾಡಿಗೆ ಕಟ್ಟಿ ಹೋಗಕ.
ಏ ಒಂದಿನ ಬರುವುದಕ್ಕ, ಒಂದಿನ ಹೋಗೋದಕ್ಕ, ಒಂದು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ, ಮುಟ್ಟುದೆಲ್ಲೋ ಧಡಕ, ಸೊಮ್ಮೇರೋ ಸಾಹಿತ್ಯ ಸುಮಕ.
ಆಸೆ ಮಾಡಿ ಜನ್ಮ ವ್ಯರ್ಥ ಮಾಡಿ ಕಡಿತಕ, ಕೆಟ್ಟ ಮ್ಯಾಲ ಬುದ್ಧಿ ಬಂದರೇನ ಸ್ವಾರ್ಥಕ. ಕಳ್ಕೊಂಡು ಕುಂತನಂತ ಮಾಡ್ತಿದ್ದೆ ದುಃಖ, ಏನೇನು ತಂದಿದಿ ಬರುವಾಗ ಬವುಕ. ಮೆಚ್ಚಿ ಕುಂತಿದಿ.
ಏನು?
ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತಿ ಬಿಟ್ಟಲ್ಲ ಬದುಕ. ಮೆಚ್ಚಿ ಕುಂತಿದಿ ಹೊಲ ಮನೆ ಕ್ಷಣಿಕ, ಯಾರಿಗೂ ಹೇಳದೆ ಹೋಗುತ್ತಿ ಬಿಟ್ಟಲ್ಲ ಬದುಕ.
ಏ ಒಂದಿನ ಬರುವುದಕ್ಕ, ಒಂದಿನ ಹೋಗೋದಕ್ಕ, ಒಂದು ಎಷ್ಟು ದಿನ ಕಾಯ್ಬೇಕ? ಬೀಳುಬ್ಯಾಡು ತಳಕ, ಒಟ್ಟುದೆಲ್ಲೋ ದಡಕ, ಸೊಮ್ಮೇರೋ ಸಾಯ್ತಿ ಸುಮಕ.
ಎದ್ದ ಭೂಮಿ ಎದ್ದಲೈತಿ ತಿಳ್ಕೊರ ಮನಕ, ಆಸ್ತಿಗಾಗಿ ಬಿದ್ದು ನೀ ಜಗಳಕ. ಯಾರ್ದ ಹೊಲ ಯಾರ್ದ ಮನೆಗೆ ಅಂತಿ ಮಾಲೀಕ, ಮರತ ಕುಂತಿದಿ ಮಾಡ್ಕೋ ತರ್ಕ.
ಅಲ್ಲಿಂದಲೇ ಬಿಟ್ಟು, ಅಲ್ಲಿಂದಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ?
ಎಲ್ಲಿ?
ಅಲ್ಲಿಂದ ಅಲ್ಲೇ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರ್ಯಾಕ?
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡು ತಳಕ ಹೊಟ್ಟುದೆಲ್ಲೋ ಧಡಕ ಸೊಮ್ಮೆ ರೋಸಾಯ್ತಿ ಸುಮಕ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿ ಏನದಾರು ಇಟ್ಟಿರ ಕೂಡ ಚೋರು. ಏ ಬ್ರಾಂಡಿ ಬಾರು ಇಟ್ಟಿಲ್ಲ ನಾದಾರು ಅದಾವ ನೋಡ ಗುಟಕ ಸ್ಟಾರು.
ಎಲ್ಲನಾದಾರು ನಾವಪ್ಪಕ್ಕಿನ ಮಾಡಿಲ್ಲವ್ವ
ಹಾ.
ಹೋಗಿ ಬಂದದಾರದ ಜೀವ ಮತ್ತ ಇನ್ನೊಬ್ಬಕ್ಯಾಕ ಯವ್ವ ಬ್ಯಾಡಪ್ಪ ಶಿವ ಶಿವ.
ಹಲೋ ಹಲೋ.
ಹಂಗನ ಬ್ಯಾಡ ಹಂಗನ ಬ್ಯಾಡ ಹಂಗನ ಬ್ಯಾಡ ಮಾಡೋ ಮನಸ ನೋಡ್ಕೋತೇನೆ ನಾ ನೋಡಿದಂಗ ಕೂಸ ಒಳ ಒಳಗಾಗ್ಯದ ಹೌಸ ಏ ನೋಡಾಕ ಮಸ್ತದ ಪೇಸ.
ಪರಮಾತ್ಮ ಪಾತ್ರ ಕೊಟ್ಟನ ಮಾಡ್ರಿ ನಾಟಕ, ಪಂಚ ಜ್ಞಾನೇಂದ್ರಿಯದತಿ ಒಳ್ಳೆ ಕಡಕ. ಸೂತ್ರಧಾರ ನೇತಾನ ಆಟ ಆಡಸಕ, ಮೇಲೂ ಕೇಳಂತ ಇಟ್ಟನ ಪರಕ. ಶಕುನಿ ಹಂಗ ಇಟ್ಟನ, ಶಕುನಿ ಹಂಗ ಇಟ್ಟನ ಕುಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ಹೆಂಗ?
ಶಕುನಿ ಹಂಗ ಇಟ್ಟನ ಕುಂಟಲ ತನಕ, ವೇಷಭೂಷಣ ಹಾಕಿ ಬಿಟ್ಟ ಕುಣಿಯಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ ಹೊಟ್ಟದೆಲ್ಲ ದಡಕ ಸೊಮ್ಮೆ ರೊಸಾಯ್ತಿ ಸುಮಕ.
ಅಲ್ಲಿಂದ ಅಲ್ಲಿಗೆ ನೀರಿಂದ ನೀರಿಗೆ ತಿಳಿಸ್ಯಾನು ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡ್ಯನು ತೂಕ. ಎರಡು ಪರಡೆ ಮಾಡಿಟ್ಟನ ಸ್ವರ್ಗ ನರಕ, ಸತ್ರು ಬಿಡಲಿಲ್ಲ ಹೋಗ್ರಿ ಯಮಲೋಕ.
ಏನೇನ ಮಾಡಿರಂತ, ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಉಂಡು
ಏನು? ಹೋಗಬೇಕ.
ಏನೇನ ಮಾಡಿರಂತ ಹಚ್ಚನ ಕೇಳಕ, ನಾವೇ ಮಾಡಿದು ನಾವೇ ಉಂಡು ಹೋಗಬೇಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳ್ಬ್ಯಾಡು ತಳಕ ಒಟ್ಟುದೆಲ್ಲೋ ದಡಕ, ಸೊಮ್ಮೆ ಸಾಯ್ತಿ ಸುಮಕ.
ನಿಷ್ಕಾಮ ಭಕ್ತಿ ಮಾಡೋ ತೊಳಿತದ ಕೊಳಕ, ಆಗ ಕಾಣತದ ಮುಖ ಬಳ ಲೋಕ. ಅವಗುಣ ಅಳದು ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತದ ಜೀವನ ದಿಕ್ಕ. ಸತ್ಯದಿಂದ ನಿತ್ಯ ಸತ್ಯದಿಂದ ನಿತ್ಯ ಮಾಡು ಕಾಯಕ, ಭಕ್ತಿಲಿ ಮುಕ್ತಿ ಪಡೆಯೋ ಜನ್ಮ ಸ್ವಾರ್ಥಕ.
ಏನು?
ಸತ್ಯದಿಂದ ಮುಕ್ತ ಮುಕ್ತಿ ಕಾಯಕ, ಭಕ್ತಿಲಿ ಮುಕ್ತಿ ಮಾಡು ಮುಕ್ತಿ ಮಾರಕ.
ನೀ ಕುಡಿಯೋ ಸಲುವಾಗಿ ದುಡಿತಿ, ಸುಳ್ಳ ಸುಳ್ಳ ಯಾಕ ಕುಡಿತಿ? ದುಡದಷ್ಟ ಕುಡದ ಬರ್ತಿ, ಅಂತದ ಏನಾಗೈತಿ?
ನಂಗ ಹೆಂಗ ಹೇಳಲಿ, ನಂಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ.
ಹೆಂಗ? ನಿನಗ ಹೆಂಗ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತಿದಿ ಕಡಿಕ. ಮುಗುಳಲೂರ ಹತ್ತಿರೈತಿ ಯರಗಟ್ಟಿ ಬಲಕ, ಅತಿ ಮಾಳಪ್ಪನ ಊರು ತುಂಬ ಬೆಳಕ. ಮುಗುಳಳ ಸುಮಿತ್ರನ, ಮುಗುಳಳ ಸುಮಿತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏನು?
ಮುಗುಳಳ ಸುಮಿತ್ರನ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ ಒಂದಿನ ಬರುವುದಕ್ಕ ಒಂದಿನ ಹೋಗೋದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳ್ಬ್ಯಾಡು ತಳಕ ಮುಟ್ಟದೆಲ್ಲೋ ಧಡಕ, ಸೊಮ್ಮೆ ಸಾಯ್ತಿ ಸುಮಕ.
ನಿಸ್ಸಂಗನಾಗಿ ದುಡಿಯೋ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತಿದಿ ಕಡಿಕ.
ಕೆರೆ ಮುಗುಳಲೂರ ಹತ್ತಿರೈತಿ ಯರಗಟ್ಟಿ ಬಲಕ, ಐತಿ ಬೀರಪ್ಪನ ಊರು ತುಂಬ ಬೆಳಕ.
ಎರಗಟ್ಟಿ ಬಲಕ ಬಂದ ಊರು ತುಂಬ ಬೆಳಕ.
ಮುಗಳಳ ಸೌಮ್ಯತ್ರ, ಮುಗಳಳ ಸೌಮ್ಯತ್ರ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಮುಗಳಳ ಸೌಮ್ಯತ್ರ ಕವಿ ಕೌತುಕ, ಮ್ಯಾಲ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ.
ಏ ಬಟ್ಟಿ ಅಂಗಡಿ ಪಾರು ಎಟ್ಟಿ ಏನದಾರು ಎಟ್ಟೇರ ಕೊಡ ಚೂರು. ಏ ಬ್ರ್ಯಾಂಡಿ ಬೀರು ಎಟ್ಟೆಲ್ಲ ನಾದಾರು ಅದಾವ ನೋಡ ಗುಟಕ ಸ್ಟಾರು.